ಲಾಕ್ ಆಗಿರೋ ಮನೆಯ ಬಾಗಿಲು ಹಾಗೇ ಇತ್ತು. ಆದ್ರೆ ಒಳಗೆ ಯುವತಿಯೊಬ್ಬಳು ಬರ್ಬರವಾಗಿ ಕೊಲೆಯಾಗಿದ್ಲು. ಪೊಲೀಸರು ಮನೆಯ ಬಾಗಿಲು ಮುರಿದು ಒಳಗೆ ಎಂಟ್ರಿ ಕೊಡೋವರೆಗೂ ಒಳಗೆ ಓರ್ವ ಯುವತಿ ಸತ್ತಿದ್ದಾಳೆ ಅನ್ನೋ ವಿಷಯ ಯಾರೊಬ್ಬರಿಗೂ ಗೊತ್ತೇ ಆಗಿರ್ಲಿಲ್ಲ. ಹಾಗಾದ್ರೆ ಈ ಕೊಲೆ ನಡೆದಿದ್ದು ಹೇಗೆ, ಕೊಂದಿದ್ದು ಯಾರು, ಪೊಲೀಸರು ಈ ಕೇಸ್ನ ಹೇಗೆ ಭೇದಿಸಿದ್ರು ಅನ್ನೋದೇ ಇಂಟ್ರೆಸ್ಟಿಂಗ್ ಸ್ಟೋರಿ. ಮುಂಬೈನ MG complex ಸೊಸೈಟಿಯಲ್ಲಿ ರೂಪಲ್ ಓಗ್ರೆ ಅನ್ನೋ ಏರ್ ಹೋಸ್ಟೆಸ್ ವಾಸವಾಗಿದ್ಲು. ಏರ್ ಹೋಸ್ಟೆಸ್ ಆಗಿದ್ದ ರೂಪಲ್ ಮೋಸ್ಟ್ ಬ್ಯೂಟಿಫುಲ್ ಹುಡುಗಿಯಾಗಿದ್ಲು. ಒಳ್ಳೆ ಫಿಗರ್ ಮೇಂಟೈನ್ ಮಾಡಿ ಗ್ಲಾಮರ್ ಆಗಿ ಕಾಣಿಸ್ತಿದ್ಲು. ಇಂಡಿಗೋದಲ್ಲಿ ಗಗನಸಖಿಯಾಗಿ ಕೆಲಸ ಮಾಡ್ತಿದ್ಲು. ತನ್ನ ದೊಡ್ಡಮ್ಮನ ಮಗಳ ಜೊತೆ ಇರ್ತೀನಿ ಅಂತ ಛತ್ತೀಸ್ಗಢನಿಂದ ಮುಂಬೈಗೆ ಬಂದು ಒಂದು ಅಪಾರ್ಟ್ಮೆಂಟ್ ನಲ್ಲಿ ವಾಸ ಮಾಡ್ತಿದ್ಲು. ದೊಡ್ಡಮ್ಮನ ಮಗಳಿಗೆ ಮದುವೆಯಾಗಿರ್ಲಿಲ್ಲ. ಆದ್ರೆ ಮುಂಬೈನಲ್ಲಿ ತನ್ನ ಬಾಯ್ ಫ್ರೆಂಡ್ ಜೊತೆ ತಂಗಿ ಇದ್ದ ಕಾರಣ ರೂಪಲ್ MG complex apartment ನಲ್ಲಿ ವಾಸ ಮಾಡ್ತಿದ್ಲು. ತನ್ನ ಸೌಂದರ್ಯದಿಂದಲೇ ಎಲ್ಲರನ್ನೂ ಆಕರ್ಷಿಸ್ತಿದ್ದ ರೂಪಾಲ್ ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕೊಂಡು ಬೋಲ್ಡ್ ಆಗಿ ಕಾಣಿಸ್ತಿದ್ಲು. ತನ್ನ ಕೆಲಸವನ್ನ ಹಾಯಾಗಿ ಮಾಡ್ತಾ ಬಿಂದಾಸಾಗಿ ಲೈಫ್ನ ಲೀಡ್ ಮಾಡ್ತಿದ್ಲು. ವಿದೇಶಗಳನ್ನ ಸುತ್ತಾಡಬೇಕು, ಪ್ರಪಂಚ ನೋಡಬೇಕು ಅನ್ನೋದು ರೂಪಾಲ್ ಆಸೆಯಾಗಿತ್ತು. ಆದ್ರೆ ಇಂಟರ್ನ್ಯಾಷನಲ್ ಫ್ಲೈಟ್ ಅಲ್ಲಿ ಓಡಾಡೋ ಚಾನ್ಸ್ ಇನ್ನೂ ಸಿಕ್ಕಿರ್ಲಿಲ್ಲ. ಹೀಗೆ ಮುಂಬೈಗೆ ಬಂದು 6 ತಿಂಗಳು ಕಳೆದಿತ್ತು. ಹೇಳಿ ಕೇಳಿ ಗಗನಸಖಿ. ಹೀಗಾಗಿ ತನ್ನ ಬ್ಯೂಟಿನ ತೋರಿಸಿಕೊಳ್ಳೋದಕ್ಕೆ ರೂಪಾಲ್ ಹಿಂದೇಟು ಹಾಕ್ತಾ ಇರ್ಲಿಲ್ಲ. ಹಾಟ್ ಹಾಟ್ ಡ್ರೆಸ್ ನಲ್ಲಿ ಮಿಂಚ್ತಾ ಫೋಟೋಗಳನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಮಾಡ್ತಿದ್ಲು. ಹೀಗೆ ಜೀವನ ಸಾಕ್ತಿತ್ತು. ಆಗ್ಲೇ ಅಪಾರ್ಟ್ಮೆಂಟ್ ನಲ್ಲಿದ್ದ ಹಲವು ಹುಡುಗರ ಕಣ್ಣು ಇವಳ ಮೇಲೆ ಬಿದ್ದಿತ್ತು. ಅದರಲ್ಲೂ ರೂಪಾಲ್ ಅಪಾರ್ಟ್ಮೆಂಟ್ ನಲ್ಲಿ ಹೌಸ್ ಕೀಪಿಂಗ್ ಆಗಿ ಕೆಲಸ ಮಾಡ್ತಿದ್ದ ವಿಕ್ರಮ್ ಅತ್ವಾಲ್ ಅನ್ನೋ ಕಾಮುಕನ ಕಣ್ಣು ಈ ಗಗನ ಸಖಿಯ ಮೇಲೆ ಬಿದ್ದಿತ್ತು. ಹೇಗಾದ್ರೂ ಮಾಡಿ ಇವಳನ್ನ ನನ್ನ ಬುಟ್ಟಿಗೆ ಹಾಕೋಬೇಕು ಹಾಗೂ ಅವಳನ್ನ ಅನುಭವಿಸಬೇಕು ಅಂತ ಅತ್ವಾಲ್ ಕೊತ್ವಾಲ್ ರೇಂಜ್ಗೆ ಕಾಯ್ತಿದ್ದ. ಹೊಸ ಹೊಸ ಬಟ್ಟೆ ಹಾಕೊಂಡು ಕೆಲಸಕ್ಕೆ ಬರ್ತಿದ್ದ ಅತ್ವಾಲ್ ರೂಪಾಲ್ ಕಾಣಿಸಿದ್ರೆ ಸಾಕು ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಮಾತನಾಡಿಸ್ತಿದ್ದ. ಕ್ಯೂಟ್ ಆಗಿ ಕಾಣಿಸ್ತಿದ್ದೀರಾ, ಈ ಡ್ರೆಸ್ ನಿಮ್ಗೆ ತುಂಬಾ ಚೆನ್ನಾಗಿದೆ ಮೇಡಮ್ ಅಂತ ತನ್ನ ಲಿಮಿಟ್ ನ ಮೀರಿ ಅತ್ವಾಲ್ ಮಾತನಾಡಿಸ್ತಿದ್ದ. ಹೀಗೆ 2-3 ಸಲ ಸರಿ ಅಂತ ಸುಮ್ಮನಾದ ರೂಪಾಲ್ 4ನೇ ಸಲಕ್ಕೆ ಸಿಟ್ಟಿಗೆದ್ದಿದ್ಲು. ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಕಾರ್ಯದರ್ಶಿಯನ್ನ ಕರೆದು ಅವರ ಮುಂದೆಯೇ ಅತ್ವಾಲ್ಗೆ ವಾರ್ನಿಂಗ್ ಕೊಟ್ಟಿದ್ಲು. ಆದ್ರೆ ಅತ್ವಾಲ್ ನನ್ನದೇನು ತಪ್ಪಿಲ್ಲ, ಅವಳೇ ಸುಮ್ಮನೆ ವಿವಾದವನ್ನ ಸೃಷ್ಟಿಸ್ತಿದ್ದಾಳೆ ಅಂತ ದಬಾಯಿಸ್ತಿದ್ದ. ಅತ್ವಾಲ್ 12 ವರ್ಷದಿಂದ ಅಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ತಿದ್ದ. ಮದುವೆಯಾಗಿ 2 ಮಕ್ಕಳಿದ್ರು. ಹೀಗಾಗಿ ಅಸೋಸಿಯೇಷನ್ ಸಹ ರೂಪಾಲ್ಗೆ ಆಗ್ಲಿ ಅತ್ವಾಲ್ಗೆ ಆಗ್ಲಿ ಏನು ಹೇಳದೆ ಸುಮ್ಮನಾಗಿದ್ರು. ಆದ್ರೆ ಮತ್ತೊಮ್ಮೆ ಇವರನ್ನ ಮಾತನಾಡಿಸಬೇಡ ಅಂತ ಅತ್ವಾಲ್ಗೆ ವಾರ್ನಿಂಗ್ ಕೊಟ್ಟು ಸುಮ್ಮನಾಗಿದ್ರು. ವಾರ್ನಿಂಗ್ ಕೊಟ್ಟ ಮೇಲೂ ಅತ್ವಾಲ್ ತನ್ನ ಬುದ್ಧಿಯನ್ನ ಬಿಟ್ಟಿರ್ಲಿಲ್ಲ. ರೂಪಾಲ್ ಕಾಣಿಸಿದ್ರೆ ಸಾಕು ಕಾಮೆಂಟ್ ಮಾಡ್ತಿದ್ದ. ಎಷ್ಟು ಚಿಕ್ಕ ಬಟ್ಟೆ ಇದ್ರೆ ಅಷ್ಟು ಎಂಜಾಯ್ ಮಾಡಬಹುದು ಅಂತ ಅಸಹ್ಯವಾಗಿ ಮಾತನಾಡ್ತಿದ್ದ.
ಇದರಿಂದ ಕೆರಳಿದ ರೂಪಾಲ್ ಅಥ್ವಾಲ್ ಪತ್ನಿಯನ್ನ ಕರೆಸಿ ವಾರ್ನಿಂಗ್ ಕೊಟ್ಟಿದ್ಲು. ಅಲ್ಲದೆ ನಿನ್ನ ಗಂಡ ಹೇಗೆಲ್ಲ ಕಮೆಂಟ್ ಮಾಡ್ತಿದ್ದಾನೆ ಅಂತಾನು ಹೇಳಿದ್ಲು. ಬಳಿಕ ಪತ್ನಿ ಕಣ್ಣೀರು ಹಾಕ್ತಾ, ನಾವಿಲ್ಲಿ ಹೊಟ್ಟೆಪಾಡಿಗಾಗಿ ಬಂದಿದ್ದೀವಿ, ನಿನಗೆ ಯಾಕೆ ಈ ಉಸಾಬರಿ, ಬಾಯಿ ಹದ್ದುಬಸ್ತಿನಲ್ಲಿ ಇಟ್ಕೋ ಅಂತ ಗಂಡನನ್ನ ಮೂದಲಿಸಿದ್ಲು. ಆದ್ರೆ ಅಥ್ವಾಲ್ಗೆ ರೂಪಾಲ್ ಮೇಲಿದ್ದ ಮೋಹ ಕಾಮಾಂಧನನ್ನಾಗಿಸಿತ್ತು. ಇವಳು ನನಗೆ ಬೀಳಲ್ಲ ಅಂತ ಗೊತ್ತಿದ್ರು ಹೇಗಾದ್ರೂ ಮಾಡಿ ಅವಳ ಜೊತೆ ಒಂದು ರಾತ್ರಿ ಕಳೀಬೇಕು ಅಂತ ಅಥ್ವಾಲ್ ಪ್ಲಾನ್ ಹಾಕಿದ್ದ. ರೇಪ್ ಮಾಡಿದ್ರೆ ಮರ್ಯಾದೆ ಹೋಗುತ್ತೆ, ಆದ್ರೆ ಇವಳನ್ನ ಹೇಗಾದ್ರೂ ಮಾಡಿ ಪಟಾಯಿಸ್ಬೇಕು ಅಂತ ಹೊಂಚು ಹಾಕ್ತಿದ್ದ. ಪ್ರತಿದಿನ ಮೇಡಮ್ ನೀರು ಬರ್ತಿದ್ಯಾ, ಇಲಿ ಇದೆಯಾ, ಜಿರಳೆ ಇದೆಯಾ ಅಂತ ಏಕಾಏಕಿ ರೂಪಾಲ್ ರೂಮ್ಗೆ ನುಗ್ಗಿ ಬಿಡ್ತಿದ್ದ. 2-3 ದಿನ ಕಂಟಿನ್ಯೂ ಕೆಲಸ ಮಾಡ್ತಿದ್ದ ರೂಪಾಲ್ ದಿನವಿಡೀ ಮನೆಯಲ್ಲಿ ನಿದ್ರೆಗೆ ಜಾರಿ ಬಿಡ್ತಿದ್ಲು. ಹೀಗೆ ಒಬ್ಬಂಟಿಯಾಗಿದ್ದ ಯುವತಿಯನ್ನ ಅಥ್ವಾಲ್ ಟಾರ್ಗೆಟ್ ಮಾಡಿದ್ದ. ಅಥ್ವಾಲ್ ಟಾರ್ಚರ್ ತಡೆದುಕೊಳ್ಳೋಕೆ ಆಗದೆ ರೂಪಾಲ್ ರೂಮ್ನ ಖಾಲಿ ಮಾಡಬೇಕು ಅಂತ ನಿರ್ಧರಿಸಿದ್ಲು. ಆದ್ರೆ ರೂಪಾಲ್ ಸಹೋದರಿ, ಅವನ್ಯಾರೋ ಹೌಸ್ ಕೀಪಿಂಗ್ಗೆ ಹೆದರಿಕೊಳ್ತೀಯಾ, ಮತ್ತೆ ಅವನು ನಿನ್ನ ತಂಟೆಗೆ ಬಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ನೀನು ತಲೆ ಕೆಡಿಸ್ಕೊಳ್ಬೇಡ ಅಂತ ಧೈರ್ಯ ತುಂಬಿದ್ಲು. 2023ರ ಸೆಪ್ಟೆಂಬರ್ 3ರಂದು ರೂಪಾಲ್ ಸಹೋದರಿ ತನ್ನ ಬಾಯ್ ಫ್ರೆಂಡ್ ಜೊತೆ ಟ್ರಿಪ್ಗೆ ಹೋಗಿದ್ಲು. ಅದೇ ದಿನ ಡ್ಯೂಟಿ ಮುಗಿಸಿ ರೂಪಾಲ್ ಬೆಳಗ್ಗೆ 7 ಗಂಟೆಗೆ ಮನೆಗೆ ಬಂದಿದ್ಲು. ರೂಪಾಲ್ ಸಹೋದರಿ ಹಾಗೂ ಬಾಯ್ ಫ್ರೆಂಡ್ ಹೊರಗೆ ಹೋಗ್ತಿರೋದನ್ನ ನೋಡಿದ ಅಥ್ವಾಲ್ ಇದೇ ಸರಿಯಾದ ಟೈಮ್ ಅನ್ಕೊಂಡು ಇವತ್ತು ಹೇಗಾದ್ರೂ ಮಾಡಿ ಇವಳನ್ನ ಅನುಭವಿಸಬೇಕು ಅಂತ ಮನಸ್ಸಿನಲ್ಲೇ ಮಸಾಲೆ ಅರೆದಿದ್ದ. ಕ್ಷಣಾರ್ಧದಲ್ಲಿ ವಾಟರ್ ಪ್ರಾಬ್ಲಮ್ ಇದೆ ಅಂತ ನೆಪ ಹುಡುಕೊಂಡು ರೂಪಾಲ್ ಫ್ಲಾಟ್ ಹಿಂದಿನ ಪೈಪ್ ಹಿಡಿದು 4ನೇ ಫ್ಲೋರ್ಗೆ ಹತ್ಕೊಂಡು ಬಂದಿದ್ದ. 4ನೇ ಫ್ಲೋರ್ನಲ್ಲಿ ಪೈಪ್ ಪಕ್ಕದಲ್ಲೇ ಇದ್ದ ವಿಂಡೋ ಸರಿಸಿ ಸದ್ದಿಲ್ಲದೆ ರೂಪಾಲ್ ಮನೆಗೆ ಅಥ್ವಾಲ್ ಎಂಟ್ರಿ ಕೊಟ್ಟಿದ್ದ. ಡೊಮೆಸ್ಟಿಕ್ ಸೆಕ್ಟರ್ಸ್ ಹೆಚ್ಚಾಗಿ ಇದ್ದಿದ್ರಿಂದ ರೂಪಾಲ್ ಕೆಲಸದಿಂದ ಸುಸ್ತಾಗಿ ಮನೆಗೆ ಬಂದು ಬೆಡ್ರೂಮ್ನಲ್ಲಿ ಅರೆಬೆತ್ತಲಾಗಿ ಬಿದ್ದಿದ್ಲು. ಆಗ್ಲೇ ಮೈ ಮೇಲೆ ಪ್ರಜ್ಞೆ ಇಲ್ಲದೆ ನಿದ್ದೆಗೆ ಜಾರಿದ್ದ ರೂಪಾಲ್ ಮೇಲೆ ಈ ಕಿರಾತಕ ಅಥ್ವಾಲ್ ರಣಹದ್ದಿನಂತೆ ಮುಗಿ ಬಿದ್ದಿದ್ದ. ಏಕಾಏಕಿ ರೂಮ್ಗೆ ನುಗ್ಗಿದ್ದ ಅಥ್ವಾಲ್ ರೂಪಾಲ್ ಮೇಲೆ ಹೋಗಿ ಬಿದ್ದಿದ್ದ. ಗಾಬರಿಯಾದ ರೂಪಾಲ್ ಜೋರಾಗಿ ಕೂಗಿಕೊಂಡಿದ್ಲು. ಆದ್ರೆ ಗಟ್ಟಿಯಾಗಿ ಅವಳ ಬಾಯಿ ಮುಚ್ಚಿ ಅತ್ಯಾಚಾರಕ್ಕೆ ಯತ್ನಿಸಿದ್ದ. ಆಕೆ ಬಿಡಿಸಿಕೊಳ್ಳೋಕೆ ಎಷ್ಟೇ ಯತ್ನಿಸಿದ್ರು ರಕ್ಕಸನಂತೆ ಮುಗಿಬಿದ್ದಿದ್ದ ಈ ರಾಕ್ಷಸ ಅವಳ ಬಟ್ಟೆಯನ್ನೆಲ್ಲ ಕಿತ್ತೆಸೆದು ಅತ್ಯಾಚಾರ ಮಾಡೋಕೆ ಶತಪ್ರಯತ್ನ ಪಟ್ಟಿದ್ದ. ಆದ್ರೆ ಸ್ವಲ್ಪ ಗಟ್ಟಿಮುಟ್ಟಾಗಿದ್ದ ರೂಪಾಲ್ ನೋಡೋಕೆ ನಾಯಿ ಥರ ಇದ್ದ ಈ ಅಥ್ವಾಲ್ನಿಂದ ತನ್ನನ್ನ ತಾನು ಕಾಪಾಡಿಕೊಳ್ಳೋದಕ್ಕೆ ಹೋರಾಟ ನಡೆಸಿದ್ಲು. ಕೊನೆಗೆ ತಾನು ತಂದಿದ್ದ ಚಾಕು ಹಿಡಿದು ರೂಪಾಲ್ನ ಅಥ್ವಾಲ್ ಬೆದರಿಸಿದ್ದ. ಆದ್ರೂ ರೂಪಾಲ್ ಭಯ ಪಡದೆ ಅದೇ ಕತ್ತಿಯನ್ನ ಕಿತ್ಕೊಂಡು ಅಥ್ವಾಲ್ಗೆ ಚುಚ್ಚಿದ್ಲು. ಹೀಗೆ ಸತತ 20 ನಿಮಿಷ ಇವರಿಬ್ಬರ ನಡುವೆ ದೊಡ್ಡ ಕಾಮಯುದ್ಧವೇ ನಡೆದು ಹೋಗಿತ್ತು. ಕೊನೆಗೆ ಪಾಪಿ ಚಾಕುವಿನಿಂದ ರೂಪಾಲ್ ಕತ್ತನ್ನ ಕೊಯ್ದಿದ್ದ. ನೆತ್ತರು ಸುರಿತಿದ್ರು ಕತ್ತಿ ಹಿಡ್ಕೊಂಡು ರೂಪಾಲ್ ಹಾಲ್ಗೆ ಬಂದು ಬಿದ್ದಿದ್ಲು. ತೀವ್ರ ರಕ್ತಸ್ರಾವವಾದ ಪರಿಣಾಮ ರೂಪಾಲ್ ಪ್ರಾಣ ಬಿಟ್ಟಿದ್ಲು. ಇತ್ತ ಅಥ್ವಾಲ್ ಮೈಗೆಲ್ಲ ನೆತ್ತರು ಅಂಟಿಕೊಂಡಿತ್ತು. ಅವನ ಶರ್ಟ್ ನೆತ್ತರಿನಿಂದ ಒದ್ದೆಯಾಗಿತ್ತು. ಇದರಿಂದ ಗಾಬರಿಗೊಂಡ ಅಥ್ವಾಲ್ ಸೀದಾ ವಾಶ್ರೂಮ್ಗೆ ಹೋಗಿ ಬಟ್ಟೆ ವಾಶ್ ಮಾಡಿ ಒಂದು ಕವರ್ಗೆ ಹಾಕೊಂಡಿದ್ದ. ಬಳಿಕ ರೂಪಾಲ್ ಅಕ್ಕನ ಬಾಯ್ ಫ್ರೆಂಡ್ ನ ಒಂದು ಟೀ ಶರ್ಟ್ ಹಾಗೂ ಪ್ಯಾಂಟ್ ನ ಹಾಕೊಂಡು ಮತ್ತೆ ಬಾತ್ರೂಮ್ ಕಿಟಕಿಯಿಂದಲೇ ಕೆಳಗಿಳಿದು ಏನೂ ಗೊತ್ತಿಲ್ಲದವನಂತೆ ಅಲ್ಲಿಂದ ಎಸ್ಕೇಪ್ ಆಗಿದ್ದ.
ಮನೆ ಸಮೀಪವೇ ಇದ್ದ ಕ್ಲಿನಿಕ್ಗೆ ಹೋಗಿ ಗಾಯಗಳಿಗೆ ಟ್ರೀಟ್ಮೆಂಟ್ ತಗೊಂಡು ಮನೆಗೆ ಬಂದಿದ್ದ. ಇತ್ತ ತನ್ನ ತಂಗಿ ಕೊಲೆಯಾಗಿದ್ದಾಳೆ ಅನ್ನೋದು ಗೊತ್ತಿಲ್ಲದೆ ರೂಪಾಲ್ ಅಕ್ಕ ಫೋನ್ ಮೇಲೆ ಫೋನ್ ಮಾಡಿದ್ಲು. ಅಲ್ಲಿಗಾಗ್ಲೇ ಇಹಲೋಕ ತ್ಯಜಿಸಿದ ರೂಪಾಲ್ ISD ಕಾಲ್ಗೂ ಸಿಗದಷ್ಟು ದೂರ ಹೊರಟು ಹೋಗಿದ್ಲು. ವಾಟ್ಸಪ್ ನಲ್ಲಿ ಕಾಲ್ ಬ್ಯಾಕ್ ಅಂತ ವಾಯ್ಸ್ ಮೆಸೇಜ್ ಹಾಕಿದ್ಲು. ಆದ್ರೂ ಯಾವುದೇ ರಿಪ್ಲೈ ಇರಲಿಲ್ಲ. ಕೂಡಲೇ ಆತಂಕಗೊಂಡ ರೂಪಾಲ್ ಅಕ್ಕ ತನ್ನ ತಂದೆ ತಾಯಿಗೆ ಫೋನ್ ಮಾಡಿದ್ಲು. ರೂಪಾಲ್ ಫೋನ್ ರಿಸೀವ್ ಮಾಡ್ತಿಲ್ಲ, ನಾನು ಟ್ರಿಪ್ಗೆ ಬಂದಿದ್ದೀನಿ ಅಂತ ಗಾಬರಿಯಿಂದ ಹೇಳಿದ್ಲು. ಇತ್ತ ಪೋಷಕರು ಯಾರನ್ನಾದ್ರೂ ಮನೆ ಹತ್ರ ಕಳಿಸಿ ಏನಾಗಿದೆ ನೋಡು ಅಂತ ಹೇಳಿದ್ರು. ಕೂಡಲೇ ರೂಪಾಲ್ ಸಹೋದರಿ ತನ್ನ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದ ಓರ್ವ ಯುವಕನಿಗೆ ಫೋನ್ ಮಾಡಿ ಅಪಾರ್ಟ್ಮೆಂಟ್ಗೆ ಕಳಿಸಿದ್ಲು. ಆತ ಮನೆಗೆ ಬಂದು ಬಾಗಿಲು ಬಡಿದಾಗ್ಲೇ ರೂಪಾಲ್ ಕೊಲೆ ರಹಸ್ಯ ಬಯಲಾಗಿದ್ದು. ರೂಪಾಲ್ ಅಕ್ಕನ ಫ್ರೆಂಡ್ ಬಂದು ಕಾಲಿಂಗ್ ಬೆಲ್ ಒತ್ತಿದ್ರು ಒಳಗಿನಿಂದ ಯಾವುದೇ ರೆಸ್ಪಾನ್ಸ್ ಇರಲಿಲ್ಲ. ಎಷ್ಟು ಹೊತ್ತಾದ್ರೂ ಬಾಗಿಲು ಓಪನ್ ಮಾಡದೆ ಇದ್ದಿದ್ರಿಂದ ಕೊನೆಗೆ ಬೇರೆ ವಿಧಿ ಇಲ್ಲದೆ ಪೊಲೀಸರಿಗೆ ಫೋನ್ ಮಾಡಿದ್ರು. ಮುಂಬೈನ ಅಂಧೇರಿ ಪೊಲೀಸರು ಬಂದು ಬಾಗಿಲು ಬಡಿದ್ರು ಏನೂ ಪ್ರಯೋಜನವಾಗಿಲ್ಲ. ಆಗ ಫ್ಲಾಟ್ನ ಡೂಪ್ಲಿಕೇಟ್ ಕೀ ತರಿಸಿ ಲಾಕ್ ತೆಗೆದು ಒಳಗೆ ನುಗ್ಗಿದ್ರು ಪೊಲೀಸರು. ಒಳಗೆ ನೋಡಿದ್ರೆ ರೂಪಾಲಿ ನೆತ್ತರ ಕೋಡಿಯಲ್ಲಿ ಹೆಣವಾಗಿ ಬಿದ್ದಿದ್ಲು. ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಅನ್ನೋ ಶಂಕೆ ಮೊದಲಿಗೆ ಪೊಲೀಸರಿಗೆ ಬಂದಿತ್ತು. ಆದ್ರೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ರೆ ಬೆಡ್ ಮೇಲೆ ರೂಪಾಲಿ ವಿಲವಿಲ ಅಂತ ಒದ್ದಾಡಿದ್ದು ಗೊತ್ತಾಗಿತ್ತು. ರೂಮ್ನಲ್ಲಿದ್ದ ಎಲ್ಲ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ವು. ಆಗ್ಲೇ ಇದು ಪಕ್ಕಾ ಕೊಲೆ ಅನ್ನೋ ಕ್ಲಾರಿಟಿ ಪೊಲೀಸರಿಗೆ ಬಂದಿತ್ತು. ಅಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಿದ್ದ 50ಕ್ಕೂ ಹೆಚ್ಚು ಜನರನ್ನ ಕರೆಸಿ ವಿಚಾರಣೆಯನ್ನ ನಡೆಸಿದ್ರು. ಇವರಲ್ಲಿ ಅತ್ವಾಲ್ ಕೂಡ ಇದ್ದ. ಅತ್ವಾಲ್ ಸರದಿ ಬಂದಾಗ ನನಗೇನು ಗೊತ್ತಿಲ್ಲ ಅಂತ ಹೇಳಿದ್ದ. ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿದ್ರು ಹಂತಕನ ಸುಳಿವು ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಹಂತಕ ಅತ್ವಾಲ್ ಪೈಪ್ ಹಿಡ್ಕೊಂಡು ಹಿಂಬದಿಯಿಂದ ರೂಪಾಲ್ ಮನೆಗೆ ನುಗ್ಗಿದ್ದ. ಕೊನೆಗೆ ಅಪಾರ್ಟ್ಮೆಂಟ್ನ ಕಾರಿಡಾರ್ನಲ್ಲಿ ಸೆರೆಯಾಗಿದ್ದ ವಿಡಿಯೋ ಒಂದು ಸಣ್ಣ ಕ್ಲೂ ಕೊಟ್ಟಿತ್ತು. ವ್ಯಕ್ತಿಯೊಬ್ಬ ಒಂದು ಕಲರ್ ಶರ್ಟು ಪ್ಯಾಂಟ್ನಲ್ಲಿ ಒಳಗೆ ಬಂದ್ರೆ 3 ಗಂಟೆ ಬಳಿಕ ಬೇರೊಂದು ಕಲರ್ ಶರ್ಟು ಪ್ಯಾಂಟ್ನಲ್ಲಿ ಹೊರಗೆ ಹೋಗಿದ್ದು ಗೊತ್ತಾಗಿತ್ತು. ಇದ್ಯಾರು ಅಂತ ಪೊಲೀಸರು ಅನುಮಾನವನ್ನ ವ್ಯಕ್ತಪಡಿಸುತ್ತಿದ್ದಂತೆ ಅದು ಅತ್ವಾಲ್ ಅನ್ನೋದು ಗೊತ್ತಾಗಿತ್ತು. ಪೊಲೀಸರು ಕೂಡಲೇ ಅತ್ವಾಲ್ನನ್ನ ವಶಕ್ಕೆ ಪಡೆದಿದ್ರು. ಅವನ ಎರಡೂ ಕೈಗಳಿಗೆ ಗಾಯಗಳಾಗಿತ್ತು. ಏನೋ ಇದು ಅಂತ ಕೇಳಿದ್ರೆ ಏನೇನೋ ಕಥೆ ಹೇಳಿದ್ದ. ಇದರಿಂದ ಪೊಲೀಸರ ಅನುಮಾನ ಮತ್ತಷ್ಟು ಹೆಚ್ಚಾಗಿತ್ತು. ಸ್ಟೇಷನ್ಗೆ ಕರ್ಕೊಂಡು ಹೋಗಿ ತಮ್ಮದೇ ಸ್ಟೈಲಲ್ಲಿ ಬೆಂಡೆತ್ತಿದ್ರು. ಇತ್ತ ಅಪಾರ್ಟ್ಮೆಂಟ್ನ ಮತ್ತಷ್ಟು CCTV footage ಖಾಕಿ ಕೈಗೆ ಸಿಕ್ಕಿತ್ತು. ಅತ್ವಾಲ್ ಅಪಾರ್ಟ್ಮೆಂಟ್ ಬ್ಯಾಕ್ ಸೈಡ್ ಇಂದ ಪೈಪ್ ಹಿಡಿದು ಹತ್ತುತ್ತಿರೋ ವಿಡಿಯೋ ಅದಾಗಿತ್ತು. ಇದನ್ನೆಲ್ಲ ಮುಂದಿಟ್ಕೊಂಡು ಪೊಲೀಸರು ತನಿಖೆ ಮಾಡ್ತಿದ್ದಾಗಲೇ ಅತ್ವಾಲ್ ನಡೆದ ಎಲ್ಲಾ ಕೃತ್ಯವನ್ನ ಬಾಯ್ಬಿಟ್ಟಿದ್ದ. ಇತ್ತ ಪೊಲೀಸರು ಗಗನ ಸಖಿಯನ್ನ ಕೊಂದ ಹಂತಕನನ್ನ ಬಂಧಿಸಿದ್ದೀವಿ ಅಂತ ಅನೌನ್ಸ್ ಮಾಡಿದ್ರು. ಮುಂಬೈನ ಅಂಧೇರಿ ಪೊಲೀಸರು ಅತ್ವಾಲ್ನನ್ನ ಅರೆಸ್ಟ್ ಮಾಡಿ ಜೈಲಿನಲ್ಲಿಟ್ಟಿದ್ರು. ದಿನ ರಾತ್ರಿ ಪೊಲೀಸರು ಅತ್ವಾಲ್ನ ಕೊಲೆ ಬಗ್ಗೆ ವಿಚಾರಣೆ ಮಾಡ್ತಿದ್ರು. ಆದ್ರೆ ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ಠಾಣೆಗೆ ಎಮರ್ಜೆನ್ಸಿ ಕಾಲ್ ಬಂದಿತ್ತು. ಇಬ್ಬರು ಕಾನ್ಸ್ಟೇಬಲ್ ಬಿಟ್ಟು ಉಳಿದ ಸಿಬ್ಬಂದಿ ಎಲ್ಲ ಡ್ಯೂಟಿ ಮೇಲೆ ಹೊರಗೆ ಹೋಗಿದ್ರು. ಇದೇ ಹೊತ್ತಲ್ಲಿ ಅತ್ವಾಲ್ ತನ್ನ ಪ್ಯಾಂಟ್ ಸಹಾಯದಿಂದ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಪೊಲೀಸ್ ಸಿಬ್ಬಂದಿ ಬೆಳಗ್ಗೆ 6 ಗಂಟೆಗೆ ಡ್ಯೂಟಿಗೆ ಬರುವಷ್ಟರಲ್ಲಿ ಅತ್ವಾಲ್ ಶವವಾಗಿ ನೇತಾಡ್ತಿದ್ದ. ರೂಪಾಲ್ನನ್ನ ಕೊಂದ 24 ಗಂಟೆಯಲ್ಲೇ ಅತ್ವಾಲ್ ಕೂಡ ಸಾವಿನ ಮನೆ ಸೇರಿದ್ದ. ಕೊನೆಗೆ ಅತ್ವಾಲ್ ಸಾವಿನಿಂದ ಪೊಲೀಸರು ಈ ಕೇಸ್ನ ಕ್ಲೋಸ್ ಮಾಡಿದ್ರು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನಲ್ನ ವಿಸಿಟ್ ಮಾಡಿ.